ಗುರುಜಿ, ನನ್ನ ಕೊನೆಯ ಒಂದೆರಡು ಗೊಂದಲ ಪ್ರಶ್ನೆಗಳಿದ್ದಾವೆ. ರಾಜಕೀಯದಲ್ಲಿ ಏನಾದರೂ ಬದಲಾವಣೆಗಳಾಗ್ಬಿಡುತ್ತಾ ರಾಷ್ಟ್ರ ರಾಜಕಾರಣದಲ್ಲಿ ಮತ್ತು ಕರ್ನಾಟಕದಲ್ಲಿ ಯಾರಾದರೂ ರಾಜೀನಾಮೆ ಕೊಡ್ಬೋದಾ ಅನ್ನುವಂಥ ಸಾಧ್ಯತೆಗಳು?
ಇಲ್ಲಿ ನಾನು ಆಗಲೇ ಹೇಳಿದೆ, ಇವತ್ತು ರಾಜಕಾರಣಗಳು ಅಂತ ಬಂದಾಗ ರಾಜಕೀಯದಲ್ಲಿ ಇರುವಂಥವರು ಹೆಚ್ಚು ವೃಶ್ಚಿಕ ರಾಶಿಯವರು ನಾವು ನೋಡ್ತಾ ಇದ್ವಿ. ಈ ಬೇರೆ ಬೇರೆ ರಾಶಿಗಳು ಇದ್ದಾರೆ. ನಾವು ಮಿಥುನ ರಾಶಿ ನಾವು ನೋಡೋಕೆ ಹೋದರೆ ಇವತ್ತು ಮುಖ್ಯಮಂತ್ರಿಗಳಾಗಿ ಸೇವೆ ಮಾಡಿದ್ರು, ಮತ್ತು ಈಗ ಸೆಂಟ್ರಲ್ ಗೌರ್ಮೆಂಟಲ್ಲಿ ಇರುವಂಥದ್ದಿದೆ. ಸಿಂಹರಾಶಿಯವರು ಇದ್ದಾರೆ, ಇಲ್ಲ ಅಂತ ನಾನು ಹೇಳಲ್ಲ. ಆದರೆ ಹೆಚ್ಚಿನ ಮಟ್ಟಿಗೆ ವೃಶ್ಚಿಕ ರಾಶಿಯಲ್ಲಿ ಯಾರು ಇದ್ದಾರೋ ಅವ್ರಿಗೆ ಈ ಗ್ರಹಣದ ಪ್ರಭಾವ ಅವರಿಗೆ ಒಂದಷ್ಟು ತೊಂದರೆಗಳು ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ವೃಶ್ಚಿಕ ರಾಶಿಯವರಿಗೆ ಈ ಸತಿ ಬರುವಂಥ ವೃಶ್ಚಿಕ ಮತ್ತು ಅದರ ಜೊತೆಗೆ ಕುಂಭ, ಈ ಕರ್ಕಾಟಕ ರಾಶಿಯವರು ಇರುವಂಥವ್ರಿಗೆ ರಾಜಕಾರಣಿಗಳಿಗಂತೂ ಸ್ವಲ್ಪ ಹೊಡೆತ, ಏನಾದರೂ ಬದಲಾವಣೆ ಸಾಧ್ಯತೆಗಳು ಕಂಡು ಬರುವಂಥದ್ದಿರುತ್ತೆ.
ಹಾಂ,
ಒಂದಿಷ್ಟು ರಾಶಿಯವರಿಗೆ ಉತ್ತಮವಾದಂಥ ಅವ್ರಿಗೆ ಅನುಕೂಲವಾದಂಥ ರೀತಿಯಲ್ಲಿ ಕೆಲಸ ಆಗುವಂಥದ್ದಿರುತ್ತೆ.
ಎಸ್ ಗುರುಜಿ, ಇನ್ನೊಂದು, ಈಗ ಉಕ್ರೇನು ರಷ್ಯಾ ಯುದ್ಧ ನಡೀತಾ ಇದೆ, ಮತ್ತು ಟ್ರಂಪು ಟ್ಯಾಕ್ಸ್ ಸಿಕ್ಕಾಪಟ್ಟೆ ಹಾಕಿದ್ದಾರೆ ಭಾರತದ ಮೇಲೆ.
ಹೌದು.
ನಮ್ಮ ಭಾರತಕ್ಕೆ ಏನಾದರೂ ಮತ್ತೆ ತೊಂದರೆಗಳಾಗಿ ಆಗುತ್ತಾ ಅಂತ ಹೇಳಿ?
ಇಲ್ಲಿ ನಾವು ಅಮೇರಿಕಾ ಮತ್ತು USA ಇದೆಲ್ಲ ಲೆಕ್ಕಾಚಾರ ಮಾಡಿದ್ರೆ ಈ ಗ್ರಹಣ ಸಂಭವಿಸ್ತಾ ಇರುವಂಥದ್ದು ಏನಿದೆ ಆ ಪ್ರದೇಶಗಳಿಗೂ ಹೊಡೆತ ಬೀಳುವಂಥದ್ದಿದೆ, ನಮ್ಮ ಭಾರತಕ್ಕೂ ಇದೆ. ಸೊ ಹಾಗಾಗಿ ಇಲ್ಲಿ ನಾನು ಆಗಲೇ ಈ ಕುಜ ಶನಿ ಕಾಂಬಿನೇಷನ್ಸ್ ಹೇಳಿದೆ ನಿಮಗೆ ಆಗಲೇ ಮಾತನಾಡುವಾಗ.
ಕರೆಕ್ಟ್.
ಕುಜನ ದೃಷ್ಟಿ ಶನಿ ಮೇಲೆ ಬೀಳ್ತಾ ಇರೋದ್ರಿಂದ ಒಂದಷ್ಟು ದೇಶಗಳ ನಡುವೆ ಮನಸ್ತ್ವ ತಾಪತ್ರಯಗಳು ಬರುವಂಥದ್ದಿದೆ, ವ್ಯಾಜ್ಯಗಳು ಆಗುವಂಥ ಸಾಧ್ಯತೆ ಇರುತ್ತೆ.
ಹಾಂ ಹಾಂ ಹಾಂ.
ಚಿಕ್ಕ ಪುಟ್ಟ ವಿಚಾರದೇ ಅದು ದೊಡ್ಡದಾಗುವಂಥ ಸಾಧ್ಯತೆಗಳು ಕಂಡು ಬರುವಂಥದ್ದಿರುತ್ತೆ. ಈ ಗ್ರಹಣ ಏನು ಇದೆ, ಈ ರಕ್ತಚಂದ್ರ ಗ್ರಹಣ, ಅದು ಕೆಲವೊಂದು ರಾಜಕಾರಣಿಗಳಿಗೆ ಹೇಗೆ ತೊಂದರೆ ಕೊಡುತ್ತೋ ಅವು ಕೆಲವೊಂದು ದೇಶಗಳ ಮೇಲೇನೂ ಮನಸ್ತಾಪಗಳು ಉಂಟಾಗುವಂಥ ಸಾಧ್ಯತೆಗಳು ಇರುತ್ತೆ, ವ್ಯಾಜ್ಯಗಳು ಉಂಟಾಗುವಂಥ ಸಾಧ್ಯತೆಗಳು ಕಂಡುಬರುವಂಥ ಸಾಧ್ಯತೆ ಇದೆ. ಹಾಗಾಗಿ ಒಂದಷ್ಟು ಈ ಗ್ರಹಣದ ಪ್ರಭಾವ ಒಂದು ತಿಂಗಳ ಕಾಲ ಏನಾದರೂ ತೊಂದರೆಗಳ ಆಗೋ ಸಂಭವ ಹೆಚ್ಚಾಗಿರುತ್ತೆ ಅನ್ನುವಂಥದ್ದನ್ನು ನಿರೀಕ್ಷೆಯನ್ನು ಮಾಡಬಹುದು ಅಂತಲೂ ಹೇಳಬಹುದಾಗಿದೆ.
ಗುರುಜಿ, ನಂದು ಒಂದು ಲಾಸ್ಟ್ ಕುತೂಹಲ ಅಂತ ಹೇಳಿದ್ರೆ, ಈಗ ಗ್ರಹಣ ಗೋಚರವಾಗುವಂತಹ ಪ್ರದೇಶಗಳ ಮೇಲೆ ಈಗ ಭಾರತಕ್ಕೆ ಒಂದು 90% ಗೋಚರ ಆಗುತ್ತೆ, ಅಮೇರಿಕಾಗೆ 100% ಗೋಚರ ಆಗುತ್ತೆ.
ಹಾಂ,
ಅಂದರೆ ಜಾಗತಿಕವಾಗಿ ಪರಿಣಾಮ ಬೀರುತ್ತಾ ಅಥವಾ ಆ ಒಂದು ಗೋಚರತೆ ಮೇಲೆ ಡಿಪೆಂಡ್ ಆಗುತ್ತಾ ಅಂಥೇಳಿ?
ಇಲ್ಲಿ ಗ್ರಹಣದ ಸಂದರ್ಭದಲ್ಲಿ ಪರಿಪೂರ್ಣವಾದಂಥ ಕಿರಣಗಳು ಏನು ಬೀಳುತ್ತೆ, ಆ ದೇಶಗಳು ಏನಿರುತ್ತೆ ಅದರ ಆಚರಣೆ ಬಹಳ ಮುಖ್ಯವಾಗಿದೆ ಮತ್ತು ಅದರ ಮೇಲೆ ಸಂಪೂರ್ಣವಾದಂಥ ಫಲ ಕೊಡುತ್ತೆ. ನಾವು ಗ್ರಹಗಳ ದೃಷ್ಟಿಕೋನನೂ ಅಷ್ಟೇ ನೋಡಿ, ಈ ಗ್ರಹ ಇಷ್ಟು ಡಿಗ್ರಿಯಲ್ಲಿ ಈ ಗ್ರಹದ ಮೇಲೆ ದೃಷ್ಟಿ ಬೀಳ್ತಾ ಇದೆ, ಅದರ ಪರಿಣಾಮ ಹೇಗಿರುತ್ತೆ ಅನ್ನುವಂಥದ್ದಿರುತ್ತೆ.
ಹಾಂ ಹಾಂ,
ಗ್ರಹಣದ ವಿಚಾರದಲ್ಲೇ ಅಷ್ಟೇ ಪ್ರತಿಯೊಬ್ಬರಿಗೂ ಅದರದೇ ಆದಂಥ ಪರಿಣಾಮ ಬೀಳುತ್ತೆ. ಆದರೆ ಹೆಚ್ಚಿನ ಮಟ್ಟಿಗೆ ಯಾವ ದೇಶಗಳ ಮೇಲೆ ಬೀಳ್ತಾ ಇದೆಯೋ ಆರ್ಥಿಕ ಸಂಕಷ್ಟಗಳು ಉಂಟಾಗುವಂಥದ್ದಿರುತ್ತೆ. ಆ ದೇಶದ ಮುಖ್ಯ ಬೆಳೆ ಆಗಬಹುದು ಅಥವಾ ವಾತಾವರಣ ಕೆಡುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಒಂದು ಯಾವುದೋ ಒಂದು ವಸ್ತು ಕೆಟ್ಟಿದೆ ಅಂತ ಹೇಳಿದ್ರೆ ಅಲ್ಲಿ ಎಲ್ಲಿ ಭಾಗ ಸಮಸ್ಯೆ ಇದೆ ಅನ್ನುವಂಥದ್ದು ನಾವು ನೋಡ್ತೀವಿ, ತೀವ್ರತೆ.
ಎಸ್.
ಸೊ ಅದೇ ರೀತಿ ಗ್ರಹಣದ ತೀವ್ರತೆ ಯಾವ್ಯಾವ ದೇಶದ ಮೇಲೆ ಹೆಚ್ಚು ಬೀಳುತ್ತೋ, ಎಷ್ಟು ಕಾಲ ಇರುತ್ತೆ ಅಂತ ನಮ್ಮ ದೇಶದ ಮೇಲೆ ನೋಡೋಕ್ಕೋದ್ರೆ ನೋಡಿ, ಇಲ್ಲಿ ಬಹಳ ಮುಖ್ಯವಾಗಿ 3 ಗಂಟೆ 29 ನಿಮಿಷದವರೆಗೂ ಇರುತ್ತೆ ಆ ಗ್ರಹಣ.
ಗ್ರಹಣ, ಹೌದು.
ಸೆಪ್ಟೆಂಬರ್ 7ನೇ ತಾರೀಕು ರಾತ್ರಿ 9 ಗಂಟೆ 57 ನಿಮಿಷಕ್ಕೆ ಪ್ರಾರಂಭ ಆದರೆ ಸೆಪ್ಟೆಂಬರ್ 8ನೇ ತಾರೀಕು ಮಾರನೇ ದಿನ ಮಧ್ಯರಾತ್ರಿ 1 ಗಂಟೆ 26 ನಿಮಿಷದವರೆಗೂ ಇರುತ್ತೆ. ಒಟ್ಟಾರೆ ಅವಧಿ 3 ಗಂಟೆ 29 ನಿಮಿಷ. ಸೊ ಈ ಸಂದರ್ಭದಲ್ಲಿ ನಮಗೆ ಆ ಏನು ಗಂಟೆಗಳು ಇರುತ್ತೋ ಮುಂದಿನ ದಿನ 1-1.5 ತಿಂಗಳ ಕಾಲ ಇದರ ಪರಿಣಾಮ ಇರಲಿಕ್ಕೆ ಇರುತ್ತೆ.
ಎಸ್ ಗುರುಜಿ, ಇಲ್ಲಿವರೆಗೂ ಚಂದ್ರ ಗ್ರಹಣದ ಬಗ್ಗೆ ಮತ್ತು ರಾಶಿಗಳ ಫಲಾಫಲದ ಬಗ್ಗೆ ಸಾಕಷ್ಟು ವಿಸ್ತೃತವಾದಂಥ ಮಾಹಿತಿನ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ರಿ, ಧನ್ಯವಾದ.
ಹರೇ ಶ್ರೀನಿವಾಸ.
ಎಸ್ ವೀಕ್ಷಕರು, ನೋಡಿದ್ರಲ್ಲ ಚಂದ್ರಗ್ರಹಣದ ಸಂದರ್ಭದಲ್ಲಿ ಏನು ಮಾಡಬೇಕು, ಏನು ಮಾಡಬಾರ್ದು, ರಾಶಿಗಳ ಫಲಾಫಲ ಹೇಗೆ, ಯಾರಿಗೆ ಗಂಡಾಂತರ, ಯಾರಿಗೆ ಒಳಿತಾಗುತ್ತೆ, ಯಾರಿಗೆ ಕೆಡುಕು, ಹೀಗೆ ಅವರವರ ನಂಬಿಕೆಗಳ ಮೇಲೆ ಎಲ್ಲವೂ ಕೂಡ ಬಿಟ್ಟಿದ್ದು. ಆದರೆ ಈಗ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಜ್ಯೋತಿಷ್ಯ ಮತ್ತು ಆಧ್ಯಾತ್ಮಿಕವಾಗಿ ನೋಡೋದಾದರೆ, ಪುರಾಣಗಳನ್ನು ನೋಡೋದಾದರೆ ಚಂದ್ರಗ್ರಹಣಕ್ಕೆ ಅದರದ್ದೇ ಆದಂಥ ಒಂದು ವಿಶೇಷತೆ ನಾವು ಕೊಡ್ತೀವಿ. ಹಾಗಾಗಿನೇ ನಾಳೆ ಸಂಭವಿಸುವಂತಹ ಆ ಒಂದು ಚಂದ್ರಗ್ರಹಣ ಏನಿದೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋದು ನೋಡಬೇಕು. ಯಾಕಂದರೆ ಸೂರ್ಯ ಮತ್ತು ಚಂದ್ರ ಭೂಮಿ ಒಂದೇ ರೇಖೆಯಲ್ಲಿ ಬಂದಾಗ ಭೂಮಿಯ ನೆರಳು ಚಂದ್ರನ ಮೇಲೆ ಬಿದ್ದಾಗ ಅಲ್ಲಿ ಗ್ರಹಣ ಉಂಟಾಗುತ್ತೆ, ಕೆಂಪು ಬಣ್ಣಕ್ಕೆ ನಮಗೆ ಗೋಚರ ಆಗುತ್ತೆ. ಹಾಗಾಗಿನೇ ಬರಿಗಣ್ಣಿಂದ ನೋಡಬಾರ್ದು, ಈ ರೀತಿಯಾಗಿ ಸಾಕಷ್ಟು ಚರ್ಚೆಗಳಾಗ್ತಾ ಇದ್ದಾವೆ. ಈಗ ವೈಜ್ಞಾನಿಕವಾಗೂ ಕೂಡ ಸಾಕಷ್ಟು ಕುತೂಹಲ ಇದೆ. ಕಾದು ನೋಡೋಣ ಮುಂದೆ ಯಾವೆಲ್ಲ ಬದಲಾವಣೆಗಳು ಜಗತ್ತಿನಲ್ಲಿ ಆಗುತ್ತೆ ಅಂತ.